ಈ ದಿನ ನಮ್ಮ ಕಮ್ಮಸಂದ್ರ ಅಗ್ರಹಾರ ಗ್ರಾಮದಲ್ಲಿ ಒಂದು ಉತ್ತಮವಾದಂಥ ಕೆಲಸ, ಲೈಬ್ರರಿ ಉದ್ಘಾಟನೆ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಟ್ಟಡದ ಒಂದು ಉದ್ಘಾಟನೆ, ಅದೇ ರೀತಿಯಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನಾಚರಣೆ, ಇವೆಲ್ಲನೂ ಕೂಡ ಒಟ್ಟಿಗೆ ಗ್ರಾಮದಲ್ಲಿ ಆಯೋಜಿಸಿ ಏನು ಕಟ್ಟಡ ತುಂಬ ಮುಖ್ಯ ಪ್ರತಿಯೊಂದಕ್ಕೂ ಕೂಡ. ಅದೇ ರೀತಿಯಾಗಿ ಲೈಬ್ರರಿನೂ ಕೂಡ ತುಂಬ ಇಂಪಾರ್ಟೆಂಟ್. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರ್ತಕ್ಕಂಥದ್ದು ಶಿಕ್ಷಣ, ಸಂಘಟನೆ, ಹೋರಾಟ. ಬಹು ಮುಖ್ಯವಾಗಿ ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥದ್ದು ಶಿಕ್ಷಣ. ಶಿಕ್ಷಣಕ್ಕೆ ಬೇಕಾಗಿರ್ತಕ್ಕಂಥ ಸವಲತ್ತುಗಳು ಅಂತ ಹೇಳಿದ್ರೆ ಲೈಬ್ರರಿ ಮತ್ತು ಪೇಪರು, ಇನ್ನೊಂದು ಮತ್ತೊಂದು ತುಂಬ ಮುಖ್ಯವಾಗಿರ್ತಕ್ಕಂಥದ್ದು. ಆ ರೀತಿಯಾಗಿ ಇವತ್ತು ಒಂದು ಉತ್ತಮವಾದಂಥ ಕೆಲಸವನ್ನು ನಮ್ಮ ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಎಲ್ಲ ಮುಖಂಡರುಗಳು, ವಿಶೇಷವಾಗಿ ಹರೀಶ್ ಗೌಡರು ಮತ್ತು ನಮ್ಮ ಸತೀಶ್ ಅವರು, ಯಲ್ಲಪ್ಪನವರು, ಮತ್ತು ಎಲ್ಲ ಗೌರವಾನ್ವಿತ ಎಲ್ಲ ಸದಸ್ಯರುಗಳು ಎಲ್ಲರೂ ಕೂಡ ಸೇರಿ ಇದನ್ನು ಕೆಲಸ ಮಾಡಬೇಕು ಅಂತೇಳಿ ಮಾಡಿದ್ದಾರೆ. ಲೈಬ್ರರಿ ಉದ್ಘಾಟನೆ ಆಗೋದು ತುಂಬ ದೊಡ್ಡ ಕೆಲಸ ಅಲ್ಲ. ಅದೇ ರೀತಿಯಾಗಿ ಭವನ ಉದ್ಘಾಟನೆ ಆಗೋದು ದೊಡ್ಡದಲ್ಲ, ಆದರೆ ಅದನ್ನು ಉಪಯೋಗಿಸ್ಕೊಳ್ಳುವಂಥದ್ದು ತುಂಬ ಮುಖ್ಯವಾಗಿರ್ತಕ್ಕಂಥದ್ದು. ಇವತ್ತು ಭವನ ಒಂದು ಕಟ್ಟಡ ಇದ್ರೆ ಎಲ್ಲಾನು ಕೂಡ ಗ್ರಾಮದಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಒಂದು ಸಭೆಗಳು ಮಾಡಿ ಆ ಸಭೆಗಳ ಮುಖಾಂತರ ಗ್ರಾಮದ ಅಭಿವೃದ್ಧಿಯನ್ನ ಪಡಿಸುವಂಥದ್ದು, ಅಭಿವೃದ್ಧಿ ಪಡಿಸುವಂಥದ್ದು. ಅದೇ ರೀತಿಯಾಗಿ ಇವತ್ತು ಏನು ನಮ್ಮ ಲೈಬ್ರರಿ ಇವತ್ತು ಏನು ಉದ್ಘಾಟನೆ ಆಗಿದೆ, ಅದರಿಂದ ಮಕ್ಕಳಿಗೆ, ಅನೇಕ ಮಕ್ಕಳಿಗೆ ಮನೆಗಳಲ್ಲಿ ಪೇಪರ್ ಬರಲ್ಲ. ಓದುವಂಥವ್ರು ಕಾಲೇಜ್ ಮಕ್ಕಳು ಇರ್ಬೋದು, ಹೈಸ್ಕೂಲ್ ಮಕ್ಕಳು ಇರ್ಬೋದು, ಮತ್ತು ಬೇರೆಯವ್ರಿಗೂ ಕೂಡ ಎಲ್ಲೋ ಸಮಯನ ವ್ಯರ್ಥ ಮಾಡೋ ಬದಲು ಆ ಒಂದು ಸಮಯನ ಲೈಬ್ರರಿಯಲ್ಲಿ ಕಳೆಯೋದ್ರಿಂದ ನಮಗೆ ಜ್ಞಾನೋರ್ಜನ ಆಗ್ತದೆ, ಹೆಚ್ಚಿನ ರೀತಿಯಲ್ಲಿ ಜ್ಞಾನ ಹೆಚ್ಚು ಆಗ್ತದೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲರೂ ಕೂಡ ಲೈಬ್ರರಿನ ಉಪಯೋಗಿಸ್ಕೋಬೇಕು, ಲೈಬ್ರರಿ ಇರ್ತಕ್ಕಂಥ ಪುಸ್ತಕಗಳನ್ನು ಓದ್ಕೋಬೇಕು. ನಮ್ಮ ಬುದ್ಧಿಶಕ್ತಿ ಇನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಬೆಳೀತದೆ. ಅದನ್ನು ಮಾಡೋದ್ರಿಂದ ಎಲ್ಲ ಇವಾಗ ಕಾಂಪಿಟೇಷನ್ ಆಗುವಂಥ ಒಂದು ಎಕ್ಸಾಮ್ಸ್ ಬಂದರೆ ಇಲ್ಲಿ ಲೈಬ್ರರಿಯಲ್ಲಿ ಓದಿರ್ತಕ್ಕಂಥದ್ದು ಹೆಚ್ಚಿನ ರೀತಿಯಲ್ಲಿ ಬರ್ತವೆ. ಅಂದರೆ ಎಲ್ಲ ಪುಸ್ತಕಗಳು ಕೂಡ ಅದರಲ್ಲಿ ತಂದು ಇಡೋದ್ರಿಂದ ಎಲ್ಲ ಸಬ್ಜೆಕ್ಟ್ಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಬುಕ್ಸ್ ತಂದಿಟ್ಟರೆ ಮಕ್ಕಳಿಗೆ ಅದರಿಂದ ಅನುಕೂಲ ಆಗ್ತದೆ. ಬುಕ್ಸ್ಗೆ ಏನಾದ್ರು ಕೂಡ ನಮ್ಮ ಕಡೆಯಿಂದ ಏನಾದ್ರು ಕೂಡ ಸಹಕಾರ ಬೇಕು ಅಂದರೆ ನಾನು ಕೂಡ 5 ಲಕ್ಷ ರೂಪಾಯಿ ಬುಕ್ಸನ್ನು ಕೊಡಿಸ್ತೇನೆ ನಿಮ್ಮ ವಿಶೇಷವಾಗಿ. ನಾಳೆನೇ ಯಾವ ಬುಕ್ಸ್ ಪಟ್ಟಿ ತಗೊಂಡ್ಬಂದರೆ ಅದನ್ನು ನಿಮಗೆ 5 ಲಕ್ಷ ರೂಪಾಯಿ ಬುಕ್ಸ್ಗಳನ್ನು ನಮ್ಮ ಶಾಸಕರ ಕೋಟಾದಡಿನಲ್ಲಿ ಕೊಡುವಂಥ ಕೆಲಸವನ್ನು ನಾನು ಮಾಡ್ತೇನೆ.
ಬುಕ್ಸ್ ಬೇಡ ಸ್ವಾಮಿ, ಡಿಜಿಟಲ್ ಕಂಪ್ಯೂಟರ್ ಮತ್ತೆ ಇದು ಕೊಡ್ಸಿ.
ಯಾಕೆ ಬುಕ್ಸ್ ಬೇಡ?
ಅದು ಎಲ್ಲ ಈಗ ಡಿಜಿಟಲ್ ಆಗಿ ಕೂತೈತಿ ಈಗ.
ಆಯ್ತು, ಅದನ್ನೇ ತಗೊಳ್ಳಿ. ನಾವು 5 ಲಕ್ಷ ರೂಪಾಯಿ ಕೊಡೋ ಜವಾಬ್ದಾರಿ ನಮ್ಮದು. ನೀವು ಡಿಜಿಟಲ್ ಆದರೂ ತಗೊಳ್ಳಿ ಮತ್ತು ಬುಕ್ಸ್ ಆದರೂ ತಗೊಳ್ಳಿ, ನಮ್ಮದೇನು ಇಲ್ಲ. ಆದ್ದರಿಂದ ಇಂಥ ಒಂದು ಕೆಲಸವನ್ನು ಮಾಡಿದಂಥ ಎಲ್ಲರೂ ಕೂಡ ಈ ಭಾವನೆಗಳು ಬರಲ್ಲ.
ಎಷ್ಟೋ ಜನ ಹಣವಂತರು ಇರ್ತಾರೆ ಈ ಸಮಾಜದಲ್ಲಿ. ಎಲ್ಲರೂ ಕೂಡ ನಾವು ಸಮಾಜಕ್ಕೆ ಮತ್ತೆ ಗ್ರಾಮಕ್ಕೆ ಏನಾದ್ರು ಕೂಡ ಮಾಡಬೇಕು ಅನ್ನುವಂಥ ಒಂದು ಭಾವನೆಗಳು ಇರೋದಿಲ್ಲ ಎಲ್ಲರೂ ಕೂಡ. ಆದರೆ ಕೆಲವ್ರಿಗೆ ಮಾತ್ರ ಇಂಥ ಒಂದು ಅವಕಾಶಗಳು ಸಿಗ್ತವೆ ಮತ್ತೆ ಇಂಥದ್ದು ಭಾವನೆಗಳು ಕೂಡ ಬರ್ತವೆ. ಅವರು ಇದಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ಯಾರ್ಯಾರಿದ್ದಾರೋ ಎಲ್ಲರೂ ಕೂಡ ನಾನು ವಿಶೇಷವಾಗಿ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಇಂಥದ್ದನ್ನ ಒಂದು ಗ್ರಾಮದಲ್ಲ, ಎಲ್ಲ ಗ್ರಾಮಗಳಲ್ಲೂ ಕೂಡ ಈ ರೀತಿಯಾದಂಥ ಕೆಲಸ ಕಾರ್ಯಗಳಾಗಬೇಕು. ಸಾರ್ವಜನಿಕರಿಗೆ, ವಿಶೇಷವಾಗಿ ಓದುವಂಥ ಮಕ್ಕಳಿಗೆ ಇದರಿಂದ ಅನುಕೂಲ ಆಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನು ಕೂಡ ಇವತ್ತು ನಾವೆಲ್ಲರೂ ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ಹಿಂದಿನ ಕಾಲದಲ್ಲಿ ಏನಿತ್ತು ಅಂತ ಹೇಳಿದ್ರೆ, ಕೆಲವು ಮೂಡು ಜನಗಳಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿದ್ರೆ ಅವರು ಯಾವುದೋ ಒಂದು ಸಮುದಾಯಕ್ಕೆ ಸೀಮಿತವಾಗಿರ್ತಕ್ಕಂಥ ಒಬ್ಬ ನಾಯಕನು ಅನ್ನುವಂಥ ಒಂದು ಭಾವನೆ ಇತ್ತು. ಈಗ ಆ ರೀತಿಯಾಗಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿದ್ರೆ ನಮ್ಮ ದೇಶಕ್ಕೆ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಖ್ಯಾತಿಯನ್ನು ಪಡೆದಿರ್ತಕ್ಕಂಥವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿನಲ್ಲಿ ಇವರೆಲ್ಲರೂ ಕೂಡ ಗ್ರಾಮ ಪಂಚಾಯತಿ ಸದಸ್ಯರಾಗಿರೋದು, ನಾನು ಕೂಡ ಇವತ್ತು ಶಾಸಕರಾಗಿರೋದು. ಅದೇ ರೀತಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಕೂಡ ಎಲ್ಲ ಸಮುದಾಯದವರು ಕೂಡ ಆಗುವಂತ ಒಂದು ಅವಕಾಶ ಇವತ್ತು ಸಿಕ್ಕಿದೆ ಅಂತ ಹೇಳಿದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನದಲ್ಲಿ ಬಂದಿರತಕ್ಕಂಥ ಮೀಸಲಾತಿಯಿಂದ ಆಗಿರ್ತಕ್ಕಂಥದ್ದು. ಅಂತ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವುದೇ ಒಂದು ಸಮುದಾಯಕ್ಕೆ ಸೀಮಿತವಾಗಿಲ್ಲ. ಈ ಒಂದು ಸಮಗ್ರ ಭಾರತದ ಒಂದು ಸಂವಿಧಾನವನ್ನು ರಚನೆ ಮಾಡಿ ಅದರಲ್ಲಿ ಅನೇಕ ಜನರಿಗೆ, ವಿಶೇಷವಾಗಿ ಮಹಿಳೆಯರಿಗೆ, ದೀನದಲಿತರಿಗೆ, ಬಡವರಿಗೆ ಎಲ್ಲರೂ ಕೂಡ ಅದರಿಂದ ಸಹಾಯ ಆಗಬೇಕು, ಅವರೆಲ್ಲರೂ ಕೂಡ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮೇಲೆ ಬರಬೇಕು ಅನ್ನುವಂಥ ಉದ್ದೇಶದಿಂದ ಈ ಒಂದು ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವವನ್ನು ಇವತ್ತು ಎಲ್ಲರೂ ಕೂಡ ಒಂದು ಸಂತೋಷದಿಂದ ಒಂದೇ ಗ್ರಾಮದಲ್ಲ, ಇದು ಇಡೀ ದೇಶದಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಇವತ್ತು ನಮ್ಮ ಅಮೆರಿಕದಲ್ಲೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪುಷ್ಪಗುಚ್ಛವನ್ನು ಇಟ್ಟು ಇವತ್ತು ಅಲ್ಲೂ ಕೂಡ ಅಂಬೇಡ್ಕರ್ ಅವರನ್ನು ನೆನೆಸ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅವರು ಕೊಟ್ಟಿರ್ತಕ್ಕಂಥ ದಾರಿಗಳು, ಶಿಕ್ಷಣ, ಸಂಘಟನೆ, ಹೋರಾಟ. ಯಾವತ್ತೂ ಕೂಡ ಶಿಕ್ಷಣ ಇಲ್ಲ ಅಂದ್ರೆ ಒಬ್ಬ ಮನುಷ್ಯ ಹಂದಿಗಿಂತ ಕಡೆ ಅಂತೇಳಿ. ಶಿಕ್ಷಣ ಬಹು ಮುಖ್ಯವಾಗಿರ್ತಕ್ಕಂಥದ್ದು. ಯಾವುದೇ ಒಂದು ತಂದೆ ತಾಯಿಗಳು ಇವತ್ತು ತಾವೆಲ್ಲರೂ ಕೂಡ ಇದ್ದೀರಿ, ತಮಗೆ ಏನಿಲ್ಲ ಅಂದ್ರೂ ಪರವಾಗಿಲ್ಲ, ಅವ್ರಿಗೆ ಯಾವುದೇ ಆಸ್ತಿ ಬೇಡ, ಅಂತಸ್ತು ಬೇಡ, ಅವರಿಗೆ ಹೆಚ್ಚಿನ ರೀತಿಯಲ್ಲಿ ಎಜುಕೇಶನ್, ಶಿಕ್ಷಣ ಕೊಡಿ. ಆ ಶಿಕ್ಷಣನೇ ಅವ್ರಿಗೆ ದೊಡ್ಡ ಆಸ್ತಿ. ಆ ಶಿಕ್ಷಣದಿಂದ ಅವ್ರು ಎಲ್ಲ ರೀತಿಯಲ್ಲೂ ಕೂಡ ಮೇಲೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಅದನ್ನ ತಾವೆಲ್ಲರೂ ಕೂಡ ಇವತ್ತು ತಮ್ಮ ಒಂದು ಜೀವನದಲ್ಲಿ ಅಳವಡಿಸ್ಕೋಬೇಕು. ತಮ್ಮ ಮಕ್ಕಳಿಗೆ, ತಮ್ಮ ಮೊಮ್ಮಕ್ಕಳಿಗೆ ಹೆಚ್ಚಿನ ರೀತಿಯಲ್ಲಿ ವಿದ್ಯಾಭ್ಯಾಸವನ್ನು ಕೊಟ್ಟು ಆ ಒಂದು ವಿದ್ಯಾಭ್ಯಾಸದಿಂದ ಅವ್ರು ಮುಂದೆ ಬರುವಂತ ಒಂದು ದಾರಿಯನ್ನ ತೋರಿಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಮತ್ತೆ ಲೈಬ್ರರಿ ಉದ್ಘಾಟನೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಹೆಸರಿನಲ್ಲಿ ಇವತ್ತು ಒಂದು ಭವನವನ್ನು ಕೂಡ ಇವತ್ತು ಉದ್ಘಾಟನೆ ಮಾಡಿರ್ತಕ್ಕಂಥದ್ದು ತುಂಬಾ ಸಂತೋಷ. ತಮಗೆಲ್ಲರೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವದ ಶುಭಾಶಯವನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ಕಮ್ಮಸಂದ್ರ ಅಗ್ರಹಾರ ನಮ್ಮ ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನದ ಒಂದು ಉದ್ಘಾಟನೆ, ಅದೇ ರೀತಿಯಾಗಿ ಲೈಬ್ರರಿ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವವನ್ನು ಇವತ್ತು ಎಲ್ಲ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಮುಖಂಡರುಗಳೆಲ್ಲರೂ ಕೂಡ ಸೇರಿ ಇವತ್ತು ಆಚರಣೆ ಮಾಡಿದ್ದಾರೆ. ಒಂದೊಂದು ಗ್ರಾಮದಲ್ಲೂ ಕೂಡ ಏನು ಲೈಬ್ರರಿ ತುಂಬ ಮುಖ್ಯ. ಎಷ್ಟೋ ಜನ ಮಕ್ಕಳು ಓದುವಂಥ ಮಕ್ಕಳಿಗೆ ಒಬ್ಬರು ಕೆಲವು ಮನೆಗಳಲ್ಲಿ ಪೇಪರ್ ಬರ್ತಿದೆ, ಕೆಲವು ಮನೆಗಳಲ್ಲಿ ಬರೋಲ್ಲ. ಅಟ್ಲೀಸ್ಟ್ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿರ್ತಕ್ಕಂಥ ಗ್ರಾಮಗಳಲ್ಲಿ ಒಂದು ಲೈಬ್ರರಿಗಳೇನಾದ್ರು ಇದ್ದರೆ ಅದರಿಂದ ಓದಿ ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಜ್ಞಾನಾರ್ಜನೆ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಅಂಥ ಒಂದು ಕೆಲಸ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲೂ ಕೂಡ ಪಂಚಾಯತಿಯವರು ಹೆಚ್ಚಿನ ರೀತಿಯಲ್ಲಿ ಮುತುವರ್ಜಿ ವಹಿಸಿ ಮಾಡಬೇಕು. ಇಲ್ಲಾಂದರೆ ಅಟ್ಲೀಸ್ಟು ಯಾರು ಸ್ವಲ್ಪ ಸ್ಥಿತಿವಂತರಾಗಿರ್ತಾರೆ, ಸ್ವಲ್ಪ ಹಣವಂತರಾಗಿರ್ತಾರೆ, ಅವರು ಕೂಡ ಇಂಥದಕ್ಕೆಲ್ಲ ಹೆಚ್ಚಿನ ರೀತಿಯಲ್ಲಿ ಗಮನ ಕೊಟ್ಟರೆ ಈ ಎಲ್ಲ ಗ್ರಾಮಗಳಲ್ಲೂ ಕೂಡ ಬಡವರಿಗೆ ವಿಶೇಷವಾಗಿ ಇದರಿಂದ ಅನುಕೂಲ ಆಗ್ತದೆ. ಇಂಥ ಕೆಲಸವನ್ನು ಮಾಡಬೇಕು. ಅದೇ ರೀತಿ ಇವತ್ತು ನಮ್ಮ ಎಬಿಸಿ ಯಲ್ಲಪ್ಪನವರು ಬಡ ಮಕ್ಕಳಿಗೆ ಉಚಿತವಾಗಿ 5-5 ಸಾವಿರ ರೂಪಾಯಿ ಬುಕ್ಸು ಮತ್ತು ಬ್ಯಾಗು ಇವೆಲ್ಲನೂ ಕೂಡ ಕೊಟ್ಟಿದ್ದಾರೆ. ಈ ರೀತಿಯಾದಂಥ ಒಂದು ಭಾವನೆಗಳು ಎಲ್ಲರಲ್ಲೂ ಕೂಡ ಬರೋಲ್ಲ, ಕೆಲವು ಜನರಲ್ಲಿ ಮಾತ್ರ ಬರ್ತದೆ. ಎಷ್ಟೋ ಜನ ಹಣವಂತರು ಎಷ್ಟೇ ಹಣ ಇದ್ದರೂ ಕೂಡ ನಾನೇನೋ ಒಂದು ಗ್ರಾಮಕ್ಕೆ ಮಾಡಬೇಕು ಅನ್ನುವಂಥ ಭಾವನೆ ಇಲ್ದಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಎಬಿಸಿ ಯಲ್ಲಪ್ಪನವರು ಮತ್ತು ಅವರೆಲ್ಲ ಸ್ನೇಹಿತರು ಸೇರಿ ಇವತ್ತು 5-5 ಸಾವಿರ ರೂಪಾಯಿ ಕೊಟ್ಟು ಇವತ್ತೆಲ್ಲ ಮಾಡಿದ್ದಾರೆ. ಅವರೂ ಕೂಡ ಇವತ್ತು ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ರೀತಿಯಾದಂಥ ಕಾರ್ಯಕ್ರಮಗಳು ಮುಂದೆಯೂ ಕೂಡ ಬರಲಿ ಅಂತೇಳಿ ಆಶಿಸ್ತೇನೆ.
ಅದ್ರ ಬಗ್ಗೆ ಏನು ಹೇಳ್ತೀವಿ?
ರಾಜ್ಯಪಾಲರ ಅಂಕಿತ ಆಗಿದೆ. ಯಾವ್ಯಾವ ಪಂಚಾಯತಿಗಳು ಸೇರಿಸ್ಬೇಕು, ಯಾವ ನಗರಸಭೆ ಸೇರಿಸ್ಬೇಕು, ಯಾವ ಪುರಸಭೆ ಸೇರಬೇಕು, ಎಷ್ಟು ವ್ಯಾಪ್ತಿ ಬರಬೇಕು ಅಂತೇಳಿ ಮುಂದಿನ ದಿನಗಳಲ್ಲಿ ಅದಕ್ಕೆ ಸಮಿತಿ ಇದೆ, ಗ್ರೇಟರ್ ಬೆಂಗಳೂರು ಸಮಿತಿ ಇದೆ. ಆ ಸಮಿತಿಯಲ್ಲಿ ಚರ್ಚೆ ಆಗ್ತದೆ. ಅದನ್ನೆಲ್ಲನೂ ಕೂಡ ಒಂದು ಹಂತಕ್ಕೆ ಬರಬೇಕು. ಇನ್ನೂ ಎಷ್ಟು BBMP ಬರಬೇಕು ಅಂತೇಳಿ ಇವತ್ತು 4-5 ಮಾಡಬೇಕು ಅಂತ ಒಂದು ತೀರ್ಮಾನ ಸರ್ಕಾರದಿದೆ. ಸೊ ರಾಜ್ಯಪಾಲರು ಒಂದು ಕ್ಲಾರಿಫಿಕೇಷನ್ಸ್ ಎಲ್ಲ ಕೇಳಿದರು. ಆ ಕ್ಲಾರಿಫಿಕೇಷನ್ನ ಇವತ್ತು ಸರ್ಕಾರ ಕೊಟ್ಟಿದೆ. ಈಗ ರಾಜ್ಯಪಾಲರು ಕೂಡ ಅಂಕಿತ ಹಾಕಿದ್ದಾರೆ. ಮುಂದಿನ ದಿನಗಳಲ್ಲಿ ಅದರ ರೂಪುರೇಷೆಗಳನ್ನು ಕ್ಲೀನಾಗಿ ಎಷ್ಟು ಸೇರಬೇಕು, ಎಷ್ಟು BBMPನಲ್ಲಿ ಎಷ್ಟು ಸದಸ್ಯರಿರಬೇಕು, ವಾರ್ಡ್ಗೆ ಎಷ್ಟು ಜನ ಇರಬೇಕು, ಎಷ್ಟು ಪಾಪ್ಯುಲೇಷನ್ ಇರಬೇಕು ಅನ್ನೋದ್ರ ಬಗ್ಗೆ ಎಲ್ಲನೂ ಮುಂದಿನ ದಿನಗಳಲ್ಲಿ ತೀರ್ಮಾನ ಆಗ್ತದೆ. ಅದಕ್ಕೆ ಇನ್ನೂ ಒಂದು 4-5 ತಿಂಗಳು 6 ತಿಂಗಳು ಆಗ್ತದೆ, ಆಗುವಂಥ ಅವಕಾಶ ಇದೆ. ಇನ್ನೂ ಅದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. ನನ್ನ ಒಪಿನಿಯನ್ ಅಲ್ಲ, ಅದು ಸರ್ಕಾರದ ಒಪಿನಿಯನು. ಅದು ಒಂದು ಮಾರ್ಗಸೂಚಿಗಳಿರ್ತವೆ, ಅದ್ರ ಪ್ರಕಾರ ನಡಿಬೇಕು. ನಮ್ಮ ಒಪಿನಿಯನ್ ಎಲ್ಲನೂ ಅದು ಬರಲ್ಲ. ಅಲ್ಲಿ.
ಬ್ಯಾಗಡನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕಮ್ಮಸಂದ್ರ ಅಗ್ರಹಾರದಲ್ಲಿ ಈ ದಿನ ಅಂಬೇಡ್ಕರ್ ಜಯಂತ್ಯೋತ್ಸವ, ಆಗಲೇ ಅಂಬೇಡ್ಕರ್ ಭವನ ಉದ್ಘಾಟನೆ ಹಾಗೂ ಗ್ರಂಥಾಲಯ ಉದ್ಘಾಟನೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಇದೆಲ್ಲ ಕಾರ್ಯವನ್ನು ನಮಗೆ ಅರ್ಪಿಸಿ ಲೋಕಾರ್ಪಣೆ ಮಾಡಿ ಹೋಗಿದಂಥ ನಮ್ಮ ಜನಪ್ರಿಯ ಶಾಸಕರಿಗೆ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೆ ಈ ಗ್ರಾಮದ ಮುಖಂಡರು, ಸ್ನೇಹಿತರು ಆದಂಥ ನಮ್ಮ ಎಬಿಸಿ ಯಲ್ಲಪ್ಪನವರು ಈ ಒಂದು ಗ್ರಾಮಕ್ಕೆ ನಾವೆಲ್ಲೋ ಏನೋ ಮಾಡೋದಲ್ಲ, ನಮ್ಮ ಗ್ರಾಮಕ್ಕೆ ಫಸ್ಟ್ ನಮ್ಮ ಗ್ರಾಮಕ್ಕೆ ನಾವೇನಾದರೂ ಮಾಡಬೇಕು ಆ ಒಂದು ಉದ್ದೇಶದಲ್ಲಿ ಇವತ್ತೊಂದು ಅರ್ಥಪೂರ್ಣವಾಗಿ ಎಲ್ಲ ಶಾಲಾ ಮಕ್ಕಳಿಗೆ ಎಲ್ಲ ಬುಕ್ಕು, ಬ್ಯಾಗು ಮತ್ತು ಓದೋದಕ್ಕೆ ಏನು ಸಾಮಗ್ರಿಗಳು ಬೇಕೋ ಅದನ್ನೆಲ್ಲ ಕೊಟ್ಟು, ಹಾಗೆ ಎಲ್ಲ ಎಷ್ಟೇ ಇದ್ದರೂ ಕೂಡ ಪಾಪ ಆರ್ಥಿಕವಾಗಿ ಇವತ್ತು ಸ್ವಲ್ಪ ಎಲ್ಲರೂ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಎಲ್ಲೋ ಒಂದು ಕಡೆ ಆರ್ಥಿಕವಾಗಿ ಸ್ವಲ್ಪ ಹಿಂದೆ ಹೋಗ್ಬಿಡ್ತಾರೆ ಆರ್ಥಿಕ ಕಾರಣಗಳಿಂದ. ಆ ಒಂದು ವಿಷಯವನ್ನು ಕೂಡ ಗಮನದಲ್ಲಿಟ್ಕೊಂಡು ಎಲ್ಲ ಮಕ್ಕಳಿಗೆ ತಲಾ 5,000 ರೂಪಾಯಿ ಅಂತೆ ಅವ್ರ ಊರಿನ ಎಲ್ಲ ಕಮ್ಮಸಂದ್ರ ಗ್ರಾಮದ ಎಲ್ಲ ಮಕ್ಕಳಿಗೂ ಕೂಡ ಸುಮಾರು 75-80 ಮಕ್ಕಳಿಗೆ 5,000 ರೂಪಾಯಿ ಅಂತೆ ಧನಸಹಾಯ ಕೂಡ ಮಾಡಿರ್ತಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದರೆ ಎಲ್ಲ ದಾನಕ್ಕಿಂತ ಶ್ರೇಷ್ಠವಾದ ದಾನ ವಿದ್ಯಾದಾನ. ವಿದ್ಯೆ ಒಂದಿದ್ದರೆ ಇನ್ನೆಲ್ಲ ಬರ್ತದೆ, ಸರಸ್ವತಿ ಇದ್ದರೆ ಲಕ್ಷ್ಮಿ ಬರ್ತದೆ. ಹಾಗಾಗಿ ಆ ಒಂದು ನಿಟ್ಟಿನಲ್ಲಿ ಒಳ್ಳೆಯ ಭಾವನೆ ಇಟ್ಕೊಂಡು ಮಾಡಿದಂಥ ಸ್ನೇಹಿತರಾದಂಥ ಎಲ್ಲಪ್ಪ ಅವರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಾಗೆ ಇದೆಲ್ಲ ಒಳ್ಳೆ ಮಳೆ ಬೆಳೆ ಆಗಲಿ, ಎಲ್ಲ ರೈತರು ಒಳ್ಳೆಯದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಗ್ರೇಟರ್ ಬೆಂಗಳೂರು ಆಗ್ತದೆ, ನೀವೇನು BBMP ಸ್ಪರ್ಧೆ ಮಾಡ್ತೀರಾ? ಆದ್ರೆ ನಿಮ್ಮಲ್ಲಿ ಒಂದು ಕುತೂಹಲ ಇದೆಯಾ?
ಅಲ್ಲ, ಈಗ ಅವೆಲ್ಲ ಗ್ರೇಟರ್ ಬೆಂಗಳೂರು ಆಗಬೇಕು, ಹೋಗ್ಬೇಕು, ಅದೆಲ್ಲ ಆಗಬೇಕು. ಅದೆಲ್ಲ ಆದಾಗ ಆಮೇಲೆ ಆವತ್ತಿನ ದಿವಸ ಏನೇನು ಆಗ್ತದೆ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ.
ಸ್ಪರ್ಧೆ ಮಾಡ್ತೀರಿ ಸರ್ ಹಾಗಾದ್ರೆ?
ಅಲ್ಲಪ್ಪ, ಈಗ ನಮ್ಮದು ರಾಷ್ಟ್ರೀಯ ಪಕ್ಷ, ಇನ್ನು ಪಕ್ಷದ ಚಿಹ್ನೆಯಲ್ಲಿ ನೆಕ್ಸ್ಟು ಎಲೆಕ್ಷನ್ಗಳು ನಡೀತವೆ. ನಮ್ಮ ವರಿಷ್ಠರು ಎಲ್ಲ ಏನು ನಿರ್ಧಾರ ತೊಗೊತಾರೆ, ಏನಾಗ್ತದೆ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ.
ಬ್ಲಾಕ್ ಅಧ್ಯಕ್ಷ ತಾವೆಲ್ಲ ಸರ್?
ನಾವು ಏಕಾಏಕಿ ನಿರ್ಧಾರಗಳು ಎಲ್ಲ ಹೇಳೋಕ್ಕಾಗಲ್ಲ.
ಆನೇಕಲ್ ವಿಧಾನಸಭಾ ಕ್ಷೇತ್ರದ ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯತಿಗೆ ಒಳಪಡುವ ನಮ್ಮ ಕಮ್ಮಸಂದ್ರ ಅಗ್ರಹಾರ ನಿಜವಾಗ್ಲೂ ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನ ಮತ್ತು ಲೈಬ್ರರಿ ಗ್ರಂಥಾಲಯ ಊರಿಗೆ ಬೇಕಾಗಿದ್ದದು ಭಾಳ ಇಂಪಾರ್ಟೆಂಟ್ ಇದು. ಯಾಕಂದರೆ ಗ್ರಂಥಾಲಯ ಅಂತ ಹೇಳಿದ್ರೆ ಇಡೀ ಮಕ್ಕಳಿಗೆ ಒಂದು ಒಳ್ಳೆ ಶೈಕ್ಷಣಿಕವಾಗಿ ಬೆಳೆಯೋದಕ್ಕೆ ಅಲ್ಲಿ ಅವ್ರಿಗೆ ಕಂಪ್ಯೂಟ್ರ್ ಕೊಡಿಸೋದಾಗಲಿ ಮತ್ತು ಅವ್ರಿಗೆ ಬುಕ್ಸ್ ಕೊಡಿಸೋದಾಗಲಿ ಭಾಳ ತುಂಬ ಒಳ್ಳೆ ಕೆಲಸ. ಯಾಕಂದರೆ ಬಾಬಾ ಸಾಹೇಬ್ ಹೇಳಿರೋದು ಇದೇನೆ, ಯಾವ್ಯಾವ ಊರುಗಳಲ್ಲಿ ಗ್ರಂಥಾಲಯ ಇರ್ತದೋ ಅಂಥ ಗ್ರಂಥಾಲಯಗಳಿದ್ದಲ್ಲಿ ಮಕ್ಕಳು ಅತಿ ಹೆಚ್ಚು ಓದೋದಕ್ಕೆ ಸಹಕಾರ ಆಗ್ತದೆ. ನಾನು ನಿಜವಾಗ್ಲೂ ಇವತ್ತು ನನಗೆ ಭಾಳ ಸಂತೋಷ ಆಯ್ತಾ ಏನಂದರೆ, ನಮ್ಮ ಅಣ್ಣವರು, ನಮ್ಮ ಮಾರ್ಗದರ್ಶಕರು, ನಮ್ಮ ABC ಯಲ್ಲಪ್ಪಣ್ಣನವರು ಇಲ್ಲಿ ಸುಮಾರು ಒಂದು 70-73 ಮಕ್ಕಳಿಗೆ ಅವ್ರಿಗೆ ಏನು ಕಲಿಕೆ ಸಾಮಗ್ರಿಗಳನ್ನು ಕೊಡುವ ಮುಖಾಂತರ ಮತ್ತು ಅವ್ರನ್ನ ಆರ್ಥಿಕವಾಗಿ ಸ್ವಲ್ಪ ಒಂದು ಅವ್ರನ್ನ ಕೊಟ್ಟು ಅವ್ರನ್ನ ಶೈಕ್ಷಣಿಕವಾಗಿ ಬೆಳೆಸೋದ್ರ ಮುಖಾಂತರ ಭಾಳ ಒಳ್ಳೆ ಶ್ಲಾಘನೀಯವಾದ ಕೆಲಸವನ್ನು ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜನಪ್ರಿಯ ಶಾಸಕರು ಮತ್ತು ನಮ್ಮ ಬ್ಲಾಕ್ ಅಧ್ಯಕ್ಷರು, ಇಲ್ಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಸದಸ್ಯರು, ಅಧ್ಯಕ್ಷರುಗಳು ಎಲ್ಲರೂ ಸೇರಿ ಒಟ್ಟಿಗೆ ಸೇರಿ ಮಾಡಿದ್ದಾರೆ. ನಾನು ವಿಶೇಷವಾಗಿ ಸಮಸ್ತ ಆನೇಕಲ್ ತಾಲೂಕಿನ ಜನತೆ ಪರವಾಗಿ ನಮ್ಮ ABC ಯಲ್ಲಪ್ಪಣ್ಣನವ್ರಿಗೆ ಇಂತಹ ಕೆಲಸಗಳು ಪ್ರತಿ ವರ್ಷ ನೀವು ಮಾಡ್ತಾ ಇರಬೇಕು. ಯಾಕಂತ ಹೇಳಿದ್ರೆ ನಿಮ್ಮ ಮಾರ್ಗದರ್ಶನದಲ್ಲಿ ಮಕ್ಕಳು ಬೆಳಿಬೇಕಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.
ಏನೇ ದಿನ ನಮ್ಮ ಬ್ಯಾಡನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂಥ ಕಮ್ಮಸಂದ್ರ ಅಗ್ರಹಾರ ಗ್ರಾಮದಲ್ಲಿ ಅಂಬೇಡ್ಕರ್ ಭವನ ಹಾಗೂ ಗ್ರಂಥಾಲಯವನ್ನು ಉದ್ಘಾಟನೆ ಮಾಡಿದಂಥ ನಮ್ಮ ಆನೇಕಲ್ನ ಶಾಸಕರಾದಂಥ ಶಿವಣ್ಣವರಿಗೆ ಹಾಗೂ ನಮ್ಮ ಬ್ಯಾಡನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಆಮೇಲೆ ಗೌರವಾನ್ವಿತ ಸದಸ್ಯರು ಎಲ್ಲರೂ ಆಗಮಿಸಿದರು. ಅವರೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ಹಾಗೂ ನಮ್ಮ ಶಾಸಕರು 5 ಲಕ್ಷ ಅನುದಾನವನ್ನು ನೀಡ್ತೀನಿ ಅಂತ ಹೇಳಿದ್ದಾರೆ. 5 ಲಕ್ಷ ಅನುದಾನ ನಮ್ಮ ಅಂಬೇಡ್ಕರ್ ಭವನದಲ್ಲಿ ವಿದ್ಯಾರ್ಥಿಗಳಿಗೆ ಕಂಪ್ಯೂಟರು ತರಬೇತಿ ಇದನ್ನು ನಮ್ಮ ಇವರು KNXಲ್ಲಿ ನಮ್ಮ ಶರತ್ ಬಚೇಗೌಡರು ಹತ್ರ ಒಂದು ಸಲ ನಾವು ಹೋಗಿ ಮಾತಾಡಿದ್ವಿ. ಆಯಿತು, ಶಾಸಕರದು ಲೆಟ್ರ್ ಕೊಡಿಸಿ ನಾವು KNXನಿಂದ ಕಂಪ್ಯೂಟ್ರು ಮತ್ತು ಟೇಬಲ್ಸು ಮಕ್ಕಳಿಗೆ ಓದೋದಕ್ಕೆ ಏನೇನು ಅವಶ್ಯಕತೆ ಇದೆ ಎಲ್ಲ ನಾವು KNXನಿಂದ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಇನ್ನು ನಮ್ಮ ABC ಯಲ್ಲಪ್ಪನವರು ಈ ದಿನ ನಮ್ಮ ಗ್ರಾಮದಲ್ಲಿ ಓದುವಂಥ ಮಕ್ಕಳಿಗೆ ಬುಕ್ಸ್ ಆಗ್ಬೋದು ಹಾಗೂ ಬ್ಯಾಗು ಮತ್ತು ಅವರಿಗೆ ಆರ್ಥಿಕವಾಗಿ ಅವರಿಗೆ ಸಹಾಯಧನವನ್ನು ನೀಡ್ತಾಯಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ಸಹಕರಿಸಿದಂಥ ಎಲ್ಲರಿಗೂ ನಾನು ಅಭಿನಂದನೆ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಕಮ್ಮಸಂದ್ರ ಅಗ್ರಹಾರದಲ್ಲಿ ಇವತ್ತೇನು ನಾವು ಅಂಬೇಡ್ಕರ್ ಭವನ ಮತ್ತು ಗ್ರಂಥಾಲಯವನ್ನು ಉದ್ಘಾಟನೆ ಮಾಡಿದ್ದಾರೆ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶಿವಣ್ಣನವರು. ಈಗೇನು ನಮ್ಮ ಹಳ್ಳಿನಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಾವು ಬಹು ದಿನದ ಕನಸಾಗಿತ್ತು ನಮಗೆ ಗ್ರಂಥಾಲಯ. ಆ ಗ್ರಂಥಾಲಯವನ್ನು ಇವತ್ತು ನಾವು ಓಪನ್ ಮಾಡಿದ್ದೀವಿ. ಅದೇ ರೀತಿ ನಮ್ಮ ಹಳ್ಳಿನಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಮ್ಮ ಕಾಲದಲ್ಲಿ ನಾವು ಓದೋದಕ್ಕೆ ನಮಗೆ ಯಾವುದೇ ಒಂದು ಸಲಕರಣೆಗಳಿರಲಿಲ್ಲ. ಹಾಕ್ಕೊಳ್ಳೋಕೆ ಬಟ್ಟೆ ಇರಲಿಲ್ಲ, ನನಗೆ ಓದೋದಕ್ಕೆ ಬುಕ್ಸ್ ಇರಲಿಲ್ಲ, ಫೀಸ್ ಕಟ್ಟೋದಕ್ಕೂ ನಾನು ಕೂಲಿ ಮಾಡಿ ಫೀಸ್ ಕಟ್ತಾಯಿದ್ವಿ. ಆ ದೃಷ್ಟಿಕೋನ ಇಟ್ಕೊಂಡು ನನ್ನ ಈಗ ಓದ್ತಕ್ಕಂಥ ಮಕ್ಕಳು ಆ ರೀತಿ ಓದಬಾರ್ದು, ಅವ್ರಿಗೇನಾದರೂ ಸಹಾಯಧನ ನೀಡಬೇಕನ್ನೋ ಉದ್ದೇಶದಿಂದ ನಾನು 2 ವರ್ಷದ ಒಂದು ಹೋದ ವರ್ಷದಿಂದನೂ ನಾನೊಂದು ನಮ್ಮ ಕುಟುಂಬದ ಪರವಾಗಿ ಒಂದು ಫೌಂಡೇಶನ್ ಮಾಡ್ಕೊಂಡಿದ್ದೀನಿ. ಆ ಫೌಂಡೇಶನ್ ಪರವಾಗಿ ABC foundation ಅಂತ, ಆ ಫೌಂಡೇಶನಿಂದ ನಾವು ಓದ್ತಕ್ಕಂಥ ಮಕ್ಕಳಿಗೆ ಬ್ಯಾಗು, ಬುಕ್ಕು, ಆರ್ಥಿಕವಾಗಿ ಯಾರು ಕುಂದಿದ್ದಾರೆ ಅವರಿಗೆ 5,000 ರೂಪಾಯಿ ಸಹಾಯಧನಗಳ ರೀತಿಯಲ್ಲಿ ಕೊಟ್ಟು ಮುಂದಿನ ದಿನಗಳಲ್ಲಿ ಲೈಬ್ರರಿಗೆ ನಾನು ಸಾಧ್ಯವಾದಷ್ಟು ಸಹಾಯ ಮಾಡ್ತೀನಿ. ಓದಂಥ ವಿದ್ಯಾರ್ಥಿಗಳಿಗೆ ಬಹು ನಿರೀಕ್ಷೆ ಇಟ್ಕೊಂಡು ಅವ್ರ ಮುಂದೆ ಮುಂದೆ ನಾವು ಪಟ್ಟ ಕಷ್ಟಪಡಬಾರ್ದು. ನಾವು ಬಹಳ ಕಷ್ಟಪಟ್ಟು ಈ ಮಟ್ಟಕ್ಕೆ ಬಂದಿದ್ದೀವಿ. ಆ ಮಕ್ಕಳಿಗೆ ಬಹಳ ಉಚಿತವಾಗಿ ಅವರ ಜೊತೆ ನಿಂತ್ಕೊಂಡು ಮುಂದಿನ ದಿನಗಳಲ್ಲಿ ಅವ್ರು ಓದಬೇಕು, ಬೆಳಿಬೇಕು, ಈ ಊರಿನ ಬಗ್ಗೆ ಕಾಳಜಿ ವಹಿಸಬೇಕು. ನಮಗೆ ಎಲ್ಲೆಲ್ಲೋ ಬೇರೆ ಊರುಗಳಲ್ಲಿ, ಬೇರೆ ತಾಲೂಕುಗಳಲ್ಲಿ ನಾವು ನಮ್ಮದೇ ಇರ್ತಕ್ಕಂಥ ಛಾಪುಗಳನ್ನ ನಾವು ಮೂಡಿಸಿದ್ದೀವಿ. ಆದರೆ ನಮ್ಮ ಹಳ್ಳಿನಲ್ಲಿ, ನಾನು ಹುಟ್ಟಿದ ಹಳ್ಳಿನಲ್ಲಿ ನಾನೇನಾದರೂ ಕೊಡುಗೆ ಕೊಡಬೇಕು. ಆ ಕೊಡುಗೆ ಕೊಡಬೇಕಂತ ನಾನು ಈಗ ಪ್ರಾರಂಭ ಮಾಡಿದ್ವಿ. ಈ ಪ್ರಾರಂಭಕ್ಕೆ ಬಂದು ಈ ಉದ್ಘಾಟನೆ ಮಾಡಿ ಎಲ್ರಿಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶಿವಣ್ಣವರು, ಬ್ಲಾಕ್ ಅಧ್ಯಕ್ಷರಾಗಿರ್ತಕ್ಕಂಥ ಹರೀಶ್ರವರು ಹಾಗೂ ಬ್ಯಾಗಡನಹಳ್ಳಿ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಹಾಗೂ ಮುಖಂಡರುಗಳು ಇವರೆಲ್ಲರಿಗೂ ವಂದಿಸಿ, ಅದೇ ರೀತಿ ಮಾಧ್ಯಮ ಮಿತ್ರರು ಬಂದಿದ್ದೀರಾ, ನಿಮಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಕಮ್ಮಸಂದ್ರ ಅಗ್ರಹಾರದಲ್ಲಿ ಒಂದು ಬ್ಯಾಗಡನಹಳ್ಳಿ ಪಂಚಾಯಿತಿಯ ಕಮ್ಮಸಂದ್ರ ಅಗ್ರಹಾರದಲ್ಲಿ ಒಂದು ನೂತನ ಕಟ್ಟಡವನ್ನು ನಿರ್ಮಿಸಿದ್ದಾರೆ. ಅಂದರೆ ಅಂಬೇಡ್ಕರ್ ಭವನ ಹಾಗೂ ಒಂದು ಗ್ರಂಥಾಲಯ. ಇದೇ ಥರ ಎಲ್ಲ ಊರುಗಳಲ್ಲೂ ಮಾಡಿಕೊಂಡು ಮಾಡಬೇಕಂತ ನಾವು ಯಾವಾಗೂ ಕೇಳ್ಕೊತಾ ಇರ್ತೀರಿ. ಆಮೇಲೆ ನಮ್ಮ ಜನಪ್ರಿಯ ಶಾಸಕರಾದ ಶಿವಣ್ಣರು ಎಲ್ಲರಿಗೂ ಒಂದು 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 ಮಾತು ಹೇಳಿದ್ರು, ಇದೇ ಥರ ಎಲ್ಲ ಊರಲ್ಲಿ ಆಗಬೇಕು, ಆವಾಗ ಎಲ್ಲರೂ ಮಕ್ಕಳು ಎಲ್ಲ ವಿದ್ಯಾಭ್ಯಾಸಗಳಿಗಾಗಲಿ ಒಂದು ಇನ್ನೊಂದಕ್ಕಾಗಲಿ ಇನ್ನೊಂದಕ್ಕಾಗಲಿ ಎಲ್ಲರಿಗೂ ಒಂದು ಎಚ್ಚರಿಕೆ ಬರ್ತದೆ, ಇದೇ ಥರ ಮಾಡಲಿ ಅಂತ ಹೇಳಿ ಅವರು ಒಂದು ಹೇಳಿದ್ರು. ಅದೇ ಥರ ನಾವು ಪಂಚಾಯತಿಯಲ್ಲಿ ಎಲ್ಲ ಕಡೆಯೂ ನಾವು ಕೈಲಾದಷ್ಟು ಎಷ್ಟಾದರೂ ಅಷ್ಟು ಮಾಡ್ತೀರಿ. ಹಾಗಾಗಿ ನಮ್ಮ ಯಲ್ಲಪ್ಪನವರು ಇಲ್ಲಿ ಮಕ್ಕಳಿಗೆ ಬ್ಯಾಗ್ಗಳಾಗಲಿ ಒಂದು ಬುಕ್ಸ್ ಆಗಲಿ ಈಗ ಧನ ಸಹಾಯ ಆಗಲಿ ಮಾಡ್ತಾಯಿದ್ದಾರೆ. ಇದೇ ಥರ ಎಲ್ಲ ಕಡೆ ಮಾಡಿ ಎಲ್ಲರೂ ಒಂದು ಮಕ್ಕಳಿಗೆ ತುಂಬ ಅನುಕೂಲ ಆಗಂಗೆ ಮಾಡಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಹಾಗೂ ಅಂಬೇಡ್ಕರ್ ಭವನನೂ ಕಟ್ಟಡ ಕಟ್ಟಿದ್ದಾರೆ. ಆಮೇಲೆ ಗ್ರಂಥಾಲಯ ಕಟ್ಟಿದ್ದಾರೆ. ನಮ್ಮ ABC Yellanna ಇರ್ಬೋದು, ಸತೀಶ್ ಅಣ್ಣ ಇರ್ಬೋದು, ಕವಿತಾ ಸತೀಶರು ಇರ್ಬೋದು, ಆಮೇಲೆ ಇದು ಗ್ರಾಮಸ್ಥರು 4 ಜನ ಅಧ್ಯಕ್ಷರಾಗಿದ್ದಾರೆ, ಸದಸ್ಯರು ಅಧ್ಯಕ್ಷರು ಆಗಿದ್ದಾರೆ ಈ ಗ್ರಾಮದಲ್ಲಿ.
ಸತೀಶ್ ಅಣ್ಣ, ಊರು ಗ್ರಾಮಸ್ಥರು.
ಹಾಗೂ ಇನ್ನೂ ಅಭಿವೃದ್ಧಿಯ ಕಾರ್ಯಕ್ರಮ ಆಗಲಿ, ನಮ್ಮ ಶಾಸಕರಾದ ಶಿವಣ್ಣ ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಮಾಡಿಕೊಡ್ಲಿ ಅಂತೇಳಿ ಎಲ್ಲ ಊರಲ್ಲಿ ಸೈಟ್ಗಳು ಕೊಟ್ಟಿದ್ದಾರೆ. ನಮ್ಮೂರು ಗ್ರಾಮದ ಬ್ಯಾಗಡನಹಳ್ಳಿ ಗ್ರಾಮದಲ್ಲಿ ಸೈಟ್ಗಳಿಲ್ಲ. ಹಾಗೂ ಶಿವಣ್ಣ ಇದು ಗಮನ ಇಟ್ಟು ನಡೆಸ್ಕೊಡ್ಲಿ ಅಂತ ನಾವು ಕೇಳ್ಕೊತೀರಿ. ಹರೀಶ್ ಅಣ್ಣವರಾಗಿರ್ಬೋದು, ಬಾಬಣ್ಣ ಆಗಿರ್ಬೋದು, ನಮ್ಮ 21 ಜನ ಸದಸ್ಯರಾಗಿರ್ಬೋದು. ತುಂಬ ತುಂಬ ಧನ್ಯವಾದಗಳು. ಎಲ್ಲರೂ ಬಂದಿದ್ದಾರೆ, ಧನ್ಯವಾದಗಳು.